ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ P K serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಎಲ್ಲ ವಿಚಾರಗಳು ಕೂಡ ತಾಂಡವ್ ಮತ್ತು ಶ್ರೇಷ್ಠನ ವಿಚಾರಗಳು ಭಾಗ್ಯನಿಗೆ ಗೊತ್ತಾಗಿದೆ. ಇದೇ ವಿಚಾರವಾಗಿ ಆ ಹೋಟೆಲ್ನ ಸಿಬ್ಬಂದಿ ಏನಿದ್ದರೂ ಇಬ್ಬರು ಇಬ್ಬರನ್ನು ಕೂಡ ಕೂಡಿ ಹಾಕಿ ಅವರನ್ನು ಪೊಲೀಸರಿಗೆ ಒಪ್ಪಿಸಿದ್ದುಂಟು. ಇದನ್ನು ತಿಳಿದುಕೊಂಡು ಬಂದಿರುವಂತಹ ಭಾಗ್ಯ ಈಗಾಗಲೇ ಅವರ ಪೊಲೀಸರಿಂದ ಅವರನ್ನು ಬಿಡಿಸಿದ್ದಾಳೆ ಮತ್ತು ಅವರನ್ನು ಕಾರಿನಲ್ಲೇ ಕರೆದುಕೊಂಡು ಹೋಗಬೇಕು ಎನ್ನುವ ಸಮಯದಲ್ಲಿ ಆ ಕಾರನ್ನು ಹತ್ತಲು ಬಂದಂತಹ ಶ್ರೇಷ್ಠನಿಗೆ ಕಾರಿನ ಡೋರಿನಿಂದ ಗುದ್ದಿ ಈಗಾಗ ಗಾಯ ಗಾಯವಾಗಿ ಆಸ್ಪತ್ರೆ ಸೇರುವಂತೆ ಮಾಡಿದ್ದಾಳೆ. ಮತ್ತು ತಾಂಡವ್ ಮತ್ತು ಭಾಗ್ಯ ಇಬ್ಬರು ಕೂಡ ನಾವು ಜೊತೆಯಲ್ಲಿ ಹೋಗಬೇಕು ಅಂತ ಈಗಾಗಲೇ ಕಾರಿನಲ್ಲಿ ಕೂರಿಸಿಕೊಂಡು ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಮದುವೆಯಾದ ದಿನ ನಾಳೆ, ಅದಕ್ಕೆ ನಾನು ಬಟ್ಟೆಯನ್ನು ಶಾಪಿಂಗ್ ಮಾಡಬೇಕು ಅಂತ ಭಾಗ್ಯ ಈಗಾಗಲೇ ತಾಂಡವನ ಕರೆದುಕೊಂಡು ಬಟ್ಟೆ ಅಂಗಡಿಗೆ ಹೋಗಿದ್ದಾಳೆ. ಮತ್ತು ಇದನ್ನು ನಾವು ಶಾಪಿಂಗ್ ಮಾಡಬೇಕು, ನಾಳೆ ನಾವು ಮದುವೆ ದಿನ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಅಯ್ಯೋ ಇದೇನು ಏನು ವಿಶೇಷ, ಇದು ತುಂಬ ದಿನಗಳಿಂದ ವರ್ಷದಿಂದ ವರ್ಷಕ್ಕೆ ಬರುವ ದಿನವಿದು, ಇದರಲ್ಲಿ ಏನು ಅಂತ ವಿಶೇಷ ಇದೆ ಅಂತ ಹೇಳ್ತಿರ್ತಾಳೆ. ನಿನಗೇನೋ ಹುಚ್ಚಿಡ್ದಿರ್ಬೋದು ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಭಾಗ್ಯ ಹೇಳ್ತಾಳೆ, ಸರ್ ತುಂಬ ಚೆನ್ನಾಗಿರೋ ಸ್ಯಾರಿ ತೋರಿಸಿ ಸರ್, ತುಂಬ ಚೆನ್ನಾಗಿರಬೇಕು, ನಾನು ತುಂಬ ಎಲ್ರಿಗಿಂತ ತುಂಬ ಚೆನ್ನಾಗಿ ಕಾಣಬೇಕು, ಆ ಥರ ಸ್ಯಾರಿ ತೋರಿಸಿ ರೀ, ಸ್ಯಾರಿ ಸೆಲೆಕ್ಟ್ ಮಾಡಿರಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಅಯ್ಯೋ ನಿನಗೆ ಸ್ಯಾರಿ ಬೇರೆ ಸೆಲೆಕ್ಟ್ ಮಾಡಬೇಕಾ, ಅದೇನೋ ಅದು ನೀನೇ ಮಾಡ್ಕೋ ಅದೇನೋ ಅಂದ್ಕೊಂಡು ರೇಗಾಡ್ತಾನೆ. ಅದೇ ಸಂದರ್ಭಕ್ಕೆ ಅಲ್ಲಿಂದ ಫೋನ್ ಬರುತ್ತೆ. ಫೋನ್ ಬಂದಂಥ ಸಂದರ್ಭದಲ್ಲಿ ಭಾಗ್ಯನಿಗೆ ಫೋನ್ ಮಾಡ್ತಾಳೆ. ಭಾಗ್ಯ ಎಲ್ಲಿದ್ದೀರಾ ಭಾಗ್ಯ, ಏನು ಸಮಾಚಾರ ಅಂತ ಕೇಳ್ತಾರೆ. ಅದಕ್ಕೆ ಅತ್ತೆ ನಾವು ಇಲ್ಲೇ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಮತ್ತು ತಾಂಡವ್ ಕೂಡ ನಮ್ಮ ಜೊತೆಲೇ ಇದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಕೂಡ ತುಂಬ ಖುಷಿಯಾಗ್ತಾಳೆ. ಇದೇ ಸಂದರ್ಭದಲ್ಲಿ ಮನೆಗೆ ಬಂದಿರುವಂತಹ ಸುನಂದ ಎಲ್ಲ ನಿಮ್ಮಿಂದೇ ಆದದ್ದು ಅಂತ ಹೇಳಿ ಕುಸುಮಗೆ ಬೇಜಾರು ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಾನು ಈ ವಿಚಾರವನ್ನು ನಮ್ಮ ಮಗಳಿಗೆ ಎಲ್ಲ ವಿಚಾರವನ್ನು ನಾನು ಹೇಳ್ತೇನೆ ಅಂತ ಸುನಂದ ಹೇಳ್ತಿರುವ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಪೂಜಾ ಮತ್ತು ಸುಂದ್ರಿ, ಹಾಂ ಹಾಗೇನೆ ಎಲ್ಲ ವಿಚಾರನ ಹೇಳು, ನೀನು ಹಾಗೇನೆ ನಿನ್ನ ಮನೆಯಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿರು, ಏಕೆಂದರೆ ಅವಳು ಏನಾದ್ರು ಹೆಚ್ಚು ಕಮ್ಮಿಯಾಗಿ ಆ ವಿಷಯನ ಹೇಳಿ ಗಾಬರಿ ಆದರೆ ಮತ್ತು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ, ಮತ್ತು ಮಕ್ಕಳೆಲ್ಲ ಇದ್ದಾರೆ, ನೀನು ಸ್ವಲ್ಪ ಸರಿಯಾಗಿರಮ್ಮ ಅಂತ ಹೇಳ್ತಾಳೆ ಪೂಜಾ. ಇದಕ್ಕೆ ಹೌದಾ ಏನೇ ಈ ಥರ ಎಲ್ಲ ಮಾತಾಡ್ತೀಯಾ ಅಂತ ಹೇಳಿದಾಗ, ಹೌದು ನಾನು ಹಾಗೇನೆ ಮಾತಾಡೋದು, ಏಕೆಂದರೆ ಅಕ್ಕ ಈ ವಿಚಾರದಲ್ಲಿ ಅವಳು ತುಂಬ ಸಾಫ್ಟಾಗಿದ್ದಾಳೆ ಮತ್ತು ಈ ವಿಚಾರಕ್ಕೂ ತಿಳಿತು ಅಂದರೆ ತುಂಬ ಗಾಬರಿಯಾಗಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡ್ತೀಯ ಅಂದಾಗ, ಅಯ್ಯೋ ನನ್ನ ಮಗಳಿಗೆ ಏನೂ ಆಗಬಾರ್ದು ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಇಲ್ಲ ನಾವೆಲ್ಲ ಸೇರಿ ಕೂಡ ನಾವೆಲ್ಲನೂ ಕೂಡ ಇವಾಗ ನಾವು ಅವ್ರಿಗೆ ಒಳ್ಳೆ ಒಂದು ಮಾಡೋಕ್ಕೆ ನೋಡೋಣ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಬಟ್ಟೆ ಸೆಲೆಕ್ಟ್ ಮಾಡಿರುವ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂಥ ಸಂದರ್ಭದಲ್ಲಿ ರೀ ನನಗೆ ಹೂವು ಬೇಕು ಕಣ್ರಿ ಅಂತ ತಾಂಡವನ ಕೇಳ್ತಾಳೆ, ಭಾಗ್ಯನ. ಆಗ ತಾಂಡವ್ ಹೇಳ್ತಾನೆ, ಏನಕ್ಕೆ ನಿನಗೆ ಈಗ ಹೂವು ಅಂತ ಹೇಳಿದಾಗ, ನಾಳೆ ನನ್ನ ಸ್ಪೆಷಲ್ ಡೇ ಅಲ್ವನೇ, ಸ್ಪೆಷಲ್ ಡೇ ಅಲ್ವಾ ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ತಗೊಳ್ಳೋ, ತಗೊಂಡು ನಡಿ ಅದೇನು ಬೇಗ ಅಂತ ಹೇಳ್ತಾನೆ. ಅದಕ್ಕೆ ಆ ಹೂವನ್ನ ಮಾರನ್ನ ಕೇಳಿದಾಗ ಆರು ಮಾರು ಹೂ ತಗೊಳ್ತಾಳೆ. ಅಯ್ಯೋ ಇಷ್ಟೊಂದಾ, ಏನಕ್ಕೆ ಇಷ್ಟೊಂದು ಅಂತ ಹೇಳಿದಾಗ, ಇಲ್ಲ ರೀ ನಾನು ನಾಳೆ ಸ್ಪೆಷಲ್ ಡೇ ಅಂತ ಹೇಳ್ತಿಲ್ವಾ, ನಾಳೆ ಗೊತ್ತಾಗುತ್ತೆ, ನಾನು ಎಲ್ರಿಗಿಂತ ಚೆನ್ನಾಗಿ ಕಾಣಬೇಕಲ್ವಾ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠನಿಗೂ ಕೂಡ ಫೋನ್ ಮಾಡಿ ಈಗಾಗಲೇ ನಾವು ನನ್ನ ಗಂಡನ ಜೊತೆಲಿ ಶಾಪಿಂಗ್ ಬಂದಿದ್ದೀವಿ ಅಂತ ಹೇಳ್ತಿರ್ತಾಳೆ. ಮತ್ತು ಮತ್ತೊಂದು ಕಡೆ ಈಗ ಫೋನ್ ಕೊಡು ಫೋನ್ ಕೊಡು ಅಂತ ಹೇಳ್ತಿರ್ತಾನೆ. ಅದಕ್ಕೆ ಫೋನ್ನ ಯಾರಿಗೆ ಮಾಡೋಕ್ಕೆ ನೀವು, ಶ್ರೇಷ್ಠ ಮಾಡೋಕೆ ಅಂತ. ಹೌದು ಶ್ರೇಷ್ಠ ಮಾಡೋಕ್ಕೆ, ಏನಾಗಿದ್ದು ಏನೋ ಕೇಳ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಾವಾಗಲೇ ಫೋನ್ ಮಾಡಿದ್ವಲ್ಲ, ಎಲ್ಲ ಮಾತಾಡಿದ್ದೀವಲ್ಲ ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಅಂದ್ಬಿಟ್ಟು ಏಕಾಏಕಿ ಮನೆಗೆ ಇಬ್ಬರು ಬರ್ತಾರೆ. ಮನೆಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಅವರ ಅಮ್ಮನ ಸುನ್ನ ಸುನಂದಮ್ಮನ ನೋಡಿ ತುಂಬ ಖುಷಿ ಆಗ್ತಾಳೆ ಭಾಗ್ಯ. ಭಾಗ್ಯ ಖುಷಿಯಾಗಿ, ಅಮ್ಮ ಯಾವಾಗ ಬಂದೆ, ಎಷ್ಟೊತ್ತಲ್ಲಿ ಬಂದೆ ಅಂತ ಕೇಳ್ತಾಳೆ. ಅದಕ್ಕೆ ನಾನು ಇವಾಗ ತಾನೇ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ಅಯ್ಯೋ ನಾನೇ ಕರಿಬೇಕು ಅಂತಿದ್ನಲ್ಲಮ್ಮ, ನೀನೇ ಬಂದಿದ್ದೀಯಾ, ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ತಾರೆ. ಮತ್ತು ಗುಂಡಣ್ಣ ಮತ್ತು ನಿಧಿ ಇಬ್ಬರು ಕೂಡ ಕೇಳ್ತಿರ್ತಾರೆ. ಕೇಳಿ ಹೇಳ್ತಿರ್ತಾರೆ, ಅಮ್ಮ ಬಂದಿರೋದು ನಮಗೆ ತುಂಬಾ ಖುಷಿಯಾಗಿದೆ ಅಮ್ಮ ಅಂತ ಹೇಳ್ತಾರೆ. ಹೌದಾ, ಆಯಿತು ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಮತ್ತು ಈ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಹಾಗೆ ಅಂಥ ಸ್ಪೆಷಲ್ ಡೇಲಿ ಏನಾರು ಅನಾಹುತವನ್ನು ಮಾಡ್ಕೊಳ್ತಾಳ ಭಾಗ್ಯ ಎಂಬುದನ್ನು ನಾವು ಕಾದು ನೋಡಬೇಕಾಗತ್ತೆ. ಅಥವಾ ಏನಾರು ಪ್ಲ್ಯಾನ್ ಮತ್ತೆ ಏನಾರು ಬೇರೆ ಏನಾರು ಚೇಂಜ್ ಮಾಡ್ತಾಳ, ಮತ್ತು ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರ ನಡುವಿನ ಸಂಬಂಧ ಮುಂದೆ ಹೇಗೆ ನಡೆಯುತ್ತದೆ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.